KK ನೆನೆದು ಕಣ್ಣೀರಿಟ್ಟ Bollywood ಮಂದಿ, ಮೋದಿ ಸೇರಿ ಗಣ್ಯರ ಸಂತಾಪ. Bollywood ನ ಇನ್ನೂ 10 ಹಲವಾರು ಸೆಲೆಬ್ರಿಟಿಗಳು ನೋವಿನ ವಿಚಾರವನ್ನ ಹಂಚಿಕೊಂಡು ಸಂತಾಪ ಸೂಚಿಸಿ ಟ್ವೀಟ್ ಮಾಡಿದ್ದಾರೆ. ದೇಶದಲ್ಲಿ ಮೂಸೆವಾಲನ ಸಾವಿನ ನೋವು ಮರೆಯಾಗುವ ಮುನ್ನವೇ ಇನ್ನೊಬ್ಬ ಖ್ಯಾತ ಗಾಯಕನ ಸಾವಿನ ಸುದ್ದಿ ಜನರನ್ನ ನೋವಿನಲ್ಲಿ ಮುಳುಗಿಸಿದೆ. Bollywood ಕಂಡ ಅಪ್ರತಿಮ ಗಾಯಕ kk ಎಂದೇ ಖ್ಯಾತರಾಗಿರುವ ಕೃಷ್ಣಕುಮಾರ್ ಕುನ್ನತ್ ಕೊನೆಯುಸಿರೆಳೆದಿದ್ದಾರೆ. ಕೇವಲ 53 ವರ್ಷದ ಈ ಗಾಯಕ ಹಾಡು ನಿಲ್ಲಿಸಿದ್ದು ಅಭಿಮಾನಿಗಳಿಗೆ ತಡೆಯಲಾಗದ ನೋವು ನೀಡಿದ್ದಾರೆ. ಇನ್ನು ಅಗಲಿದ ಗಾಯಕನಿಗೆ ಪ್ರಧಾನಿ ಮೋದಿ ಸೇರಿದಂತೆ Bollywood ನಟ ನಟಿಯರು ಸಂತಾಪ ಸೂಚಿಸಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಪ್ರಧಾನಿ ಮೋದಿ, kk ಎಂದೇ ಖ್ಯಾತರಾಗಿರುವ ಖ್ಯಾತ ಗಾಯಕ ಕೃಷ್ಣಕುಮಾರ್ ಕುನ್ನತ್ ಅವರ ಅಕಾಲಿಕ ನಿಧನದಿಂದ ಬಹಳ ನೋವಾಗಿದೆ. ಅವರ ಹಾಡುಗಳು ಎಲ್ಲ ವಯೋಮಾನದ ಜನರಿಗೆ ಬಹಳಷ್ಟು ಇಷ್ಟವಾಗ್ತಿತ್ತು. ಅವರ ಹಾಡುಗಳ ಮೂಲಕ ನಾವು ಅವರನ್ನ ಸದಾ ಸ್ಮರಿಸುತ್ತೇವೆ. ಅವರ ಕುಟುಂಬ ಮತ್ತು ಅಭಿಮಾನಿಗಳಿಗೆ ನೋವು ಭರಿಸುವ ಶಕ್ತಿ ನೀಡಲಿ, ಓಂ ಶಾಂತಿ ಎಂದಿದ್ದಾರೆ. ಇನ್ನು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸಹ ಸಂತಾಪ ಸೂಚಿಸಿದ್ದು, ಕೃಷ್ಣಕುಮಾರ್ ಕುನ್ನತ್ ಅವರನ್ನು ಜನರು kk ಎಂದು ಪ್ರೀತಿಯಿಂದ ಕರೆಯುತ್ತಿದ್ರು. ಭಾರತೀಯ ಸಂಗೀತ ಉದ್ಯಮದ ಬಹುಮುಖ ಗಾಯಕರಲ್ಲಿ ಒಬ್ಬರು. ನಿನ್ನೆ ರಾತ್ರಿ ಅವರ ಅಕಾಲಿಕ ನಿಧನದಿಂದ ಸುದ್ದಿಯಿಂದ ದುಃಖವಾಯಿತು. ಅವರ ಕುಟುಂಬ ಮತ್ತು ಅಭಿಮಾನಿಗಳಿಗೆ ಸಂತಾಪ ಸೂಚಿಸುತ್ತೇನೆ ಎಂದು ಟ್ವೀಟ್ ಮಾಡಿದ್ದಾರೆ. ಇನ್ನು ಟ್ವೀಟ್ ಮಾಡಿರುವ ನಟ ಅಕ್ಷಯ್ ಕುಮಾರ್, kk ಅವರ ನಿಧನದ ಬಗ್ಗೆ ತಿಳಿದು ತುಂಬಾ ದುಃಖ ಮತ್ತು ಆಘಾತವಾಗಿದೆ. ಎಂತಹ ನಷ್ಟ, ಓಂ ಶಾಂತಿ ಎಂದು ಬರೆದುಕೊಂಡಿದ್ದಾರೆ. ಗಾಯಕಿ ಹರ್ಷದೀಪ್ ಕೌರ್ ಸಹ kk ನಿಧನದ ಬಗ್ಗೆ ಆಘಾತ ವ್ಯಕ್ತಪಡಿಸಿದ್ದಾರೆ. ನಮ್ಮ ಪ್ರೀತಿಯ kk ಇನ್ನಿಲ್ಲ ಎಂದು ನಂಬಲು ಅಸಾಧ್ಯವಾಗುತ್ತಿದೆ. ಪ್ರೀತಿಯ ಧ್ವನಿ ಹೋಯಿತು, ಈ ವಿಷಯವೇ ಹೃದಯ ವಿದ್ರಾವಕ ಎಂದು ನೋವು ತೋಡ್ಕೊಂಡಿದ್ದಾರೆ.